ಇವತ್ತು ಹೊಲಕ್ಕೆ ಹೋಗಿದ್ದಿಲ್ಲ ರೀ. ಇವತ್ತಂತೂ ಊರಿಗೆ ಹೋಗಿ ಬಂದಿದ್ದೇವಲ್ಲ ರೀ, ಹಾಗಾಗಿ ಹೊತ್ತಾಯಿತು ಹೊಲಕ್ಕೆ ಹೋಗ್ಬೇಕಾದ್ರಂತೂ. ಅದಕ್ಕೆ ಇಷ್ಟು ಗೋಧಿ ಹಸನ್ ಮಾಡೋದು ರೀ. ಹಸ ಹಿಟ್ಟಾಗಿದ್ದು ಅದಕ್ಕೆ ಬೀಸ್ಕೊಂಬರ್ಬೇಕಂದ್ರೆ ಹಸನ್ ಮಾಡೋದೇ ಆಗಿದ್ದಿಲ್ಲ ಹೊಲಕ್ಕೆ ಹೋಗೋದ್ರಾಗ. ಅದಿಷ್ಟು ಗೋಧಿ ಹಸನ್ ಮಾಡಿ ಬಿಸ್ಕೊಂಬಂದು ಬಂದೇನು ರೀ. ನಾ ಸಂಜೆ ಕಡೆ ಬಿಸ್ಕೊಂಬಂದು ಈಗ ಅಡ್ಗೆ ನಾ ಮಾಡಬೇಕು. ಒಂದಿಷ್ಟು ಹಾಲು ಕಸತ್ತಿದ ಇದಿಷ್ಟು ರೊಟ್ಟಿ ಮಾಡತ್ತೀನಿ ರೀ. ರೊಟ್ಟಿ ಅಂತೂ ಚಪಾತಿ ಮಾಡಿದ್ದ. ಹಾಗಾಗಿ ನಮ್ಮ ಮುತ್ತೆ ಅಂತೂ ಮುಂಜಾನೆ ಬೇರೆ ಚಪಾತಿ ಮಾಡಿದಿಲ್ಲ ರೀ. ಸಂಜೆ ಕಡೆ ಅಂತೂ ಎರಡು ಟೈಮ್ ಚಪಾತಿ ಉಣಂಗಿಲ್ಲ ಅವರು. ಅದಕ್ಕೆ ಒಂದು ಎರಡು ಮೂರು ರೊಟ್ಟಿ ಮಾಡತ್ತಿದ್ರು ಗ್ಯಾಸ್ ಮೇಲೆ ಅಂತೂ. ಹೊರಗೆ ಮಾಡಿ ಭಾಳ ಇದ್ದಿತ್ತು, ಅದ್ರಾಗ ಬೇರೆ ಗಾಳಿ ಬಿಟ್ಟಿತ್ತು ರೀ. ಅದಕ್ಕೆ ಗ್ಯಾಸ್ ಮೇಲೇನ ನಾನು ಜಾಸ್ತಿ ರೊಟ್ಟಿ ಮಾಡಂಗಿಲ್ಲ ರೀ. ಅಂದರೆ ಯಾವಾಗಲೂ ರೊಟ್ಟಿ ಅಂತೂ ಗ್ಯಾಸ್ ಮೇಲೆ ಮಾಡಂಗಿಲ್ಲ. ಸುಮ್ಮ ಏನೋ ಸಂಜೆ ಟೈಮ್ದಾಗ ಮುತ್ತೆಗೆ ಇಷ್ಟು ಮಾಡೋದಿತ್ತಂದ್ರೆ ಇಷ್ಟೇ ಒಂದು ಎರಡು ಮೂರು ರೊಟ್ಟಿ ಗ್ಯಾಸ್ ಮೇಲೆ ಮಾಡತ್ತಿದ್ದೆ. ಈಗಿಲ್ಲಿ ಮತ್ತೆ ಹೊರಗೆ ಹೋಗಿ ಮಾಡೋದು ಗಾಳಿ ಬೇರೆ ಬಿಟ್ಟು ಅಂತೇಳಿ ಇಲ್ಲೇ ಒಂದಿಷ್ಟು ರೊಟ್ಟಿ ಮಾಡತ್ತಿದ್ರಿ. ಇದಿಷ್ಟು ರೊಟ್ಟಿ ಮಾಡಿ ಇನ್ನೊಂದಿಷ್ಟು ತತ್ತಿ ಪಲ್ಯ ಮಾಡ್ಬೇಕು ರೀ. ಅಲ್ಲಿ ಆಚೆ ಇಷ್ಟು ತತ್ತಿ ಕುದ್ಲಿಕ್ಕೆ ಹಾಕಿಟ್ಟಿದ್ದೆ, ಆದರೆ ಇನ್ನೂ ತತ್ತಿ ಅಂತೂ ಕುದ್ದಿದ್ದಿಲ್ಲ. ಅದಕ್ಕಾಗಿ ಒಂದು ನಾಲ್ಕು ರೊಟ್ಟಿ ಬಡಿದ್ರೈತಿ ಈ ಕಡೆ ಅಂತೇಳಿ ಅದಿಷ್ಟು ರೊಟ್ಟಿ ಮಾಡಿ ಅದಿಷ್ಟು ತತ್ತಿ ಪಲ್ಯ ಮಾಡಬೇಕು.
ಇಲ್ಲಿಗೆ ಬಂದತ್ತದೆ.
ಬಡಬಡ ಸುಲಿ ಒಟ್ಟು. ತತ್ತಿ ಅಂತೂ ಕುದ್ದವ್ರಿ. ನಮ್ಮ ಚೆನ್ನು ಸುಲಿತೀನಿ ಅಂದಳು, ಆಕಿನೇ ಸುಲಿಗತ್ತಾಳ. ಕೊಬ್ಬರಿ ಹುರ್ದಿದ್ದು ಬೊಗಣೆಗೆ ಒಂದಿಷ್ಟು ಉಳ್ಳಾಗಡ್ಡಿ ಹುರ್ಲತ್ತಿದೆ. ಯಾಕಂದ್ರೆ ಹಂಚಿ ಇಡ್ಬೋದಿತ್ತು, ಒಂದು ಸ್ವಲ್ಪ ಎಣ್ಣೆ ಕೈದಿತ್ತು ರೀ ಬೊಗಣೆಗೆ, ಅದೇ ಎಣ್ಣೆಗೆ ಕೊಬ್ಬರಿ ಹುರ್ಕೊಂಡಿದ್ದೆ. ಈಗ ಯಾರು ಡೋಳ್ ಬಡ್ಡಿಗತ್ತರು ಮುತ್ಯ? ಮಸಾಲೆ ಅಂತ ಎಲ್ಲ ಹಾಕಿನ್ರಿ. ಮಸಾಲೆ ಇಟ್ಕೊಡು ಚೆನ್ನ, ಮಸಾಲೆ ಇಲ್ಲದು. ಇದಕ್ಕೆ ಜಾಸ್ತಿನ ಗರಂ ಮಸಾಲೆನೇ ಹಾಕಿಬಿಡ್ತೀನಿ ರೀ, ಯಾಕಂದ್ರೆ ಇದ್ರ ಮಸಾಲೆ ಜಾಸ್ತಿ ಅಂತ ಟೇಸ್ಟ್ ಬರಂಗಿಲ್ಲ. ಅದಕ್ಕೆ ಒಂದು ನಾಲ್ಕು ಗರಂ ಮಸಾಲೆ ಹಾಕಿದ್ರಂತೂ ಭಾಳ ಚಂದ ಆಗ್ತದೆ. ಎರಡೂ ಮಿಕ್ಸ್ ಮಾಡಿ ಹಾಕಿಬಿಡ್ತೀನಿ. ನಮ್ಮ ಇದು ಈಗ ಈಗ ನಾವು ಇದು ಈಗ ಉಳ್ಳಾಗಡ್ಡಿ ಭೀ ಹುರಿದು ಬಿಟ್ಟೀನಿ ರೀ. ಇನ್ನು ಪಾಣ್ಯಾಕೆ ಇಡ್ತೀನಿ, ಕುಟ್ಟ ತನಕ ಅಂತೂ ಪಾಣೆ ಆಗ್ತದೆ.
ನೋಡ್ಕ.
ಈಗ ಪಾಣೆ ಅಂತೂ ಹೊಡೆದಿಟ್ಟಿನಿ ರೀ. ಒಂದಿಷ್ಟು ಬಿಸಿ ನೀರು, ಹಾಂ, ಬಿಸಿ ನೀರು ಕಾಸಿಟ್ಟಿದ್ರಿ ನಾನು ಮೊದ್ಲಿಗೆ. ಯಾಕಂದ್ರೆ ಬಿಸಿನೀರು ಕಾಸಿಟ್ರಂತೂ ಸ್ವಲ್ಪ ಪಲ್ಯ ಟೇಸ್ಟ್ ಬರ್ತದೆ ಅಂತೇಳಿ ಮೊದ್ಲಿಗೆ ಒಂದು ನನಗೆ ಎಷ್ಟು ಸಾಂಬಾರು ಮಾಡೋಕೆ ನೀರು ಬೇಕೋ ಅಷ್ಟು ನೀರು ಕಾಸಿಟ್ಟಿದ್ದೆ. ಹಾಗೆ ಹಾಕಿದ್ರೆ ಪಲ್ಯ ಚಂದ ಆಗಲ್ಲ. ಅದಕ್ಕೆ ನಾ ಕಾಸೆ ಹಾಕ್ತೀನಿ. ಮಸಾಲೆಗೆ ಒಂದು ಸ್ವಲ್ಪ ಕೊಬ್ಬರಿ ಉಳ್ಳಾಗಡ್ಡಿ ಎಲ್ಲ ಹುರಿದಿಟ್ಟಿನಲ್ರಿ, ಅದು ಈಗ ಮಿಕ್ಸಿಗೆ ಹಾಕೊಂಡ್ಬಿಡ್ತೀನಿ. ಮೊದ್ಲಿಗೆ ನಾನು ಇದು ಕೊಬ್ಬರಿನೇ ಹಾಕೊಂಡ್ಬಿಡ್ತೀನಿ. ಅದ್ರಾಗ ಉಳ್ಳಾಗಡ್ಡಿ ಮಿಕ್ಸ್ ಮಾಡಿದ್ರಂತೂ ಕೊಬ್ಬರಿ ಸಣ್ಣ ಆಗಂಗಿಲ್ಲ ಅದು. ಅದಕ್ಕೆ ಹಿಂದ್ಗಡೆ ಮತ್ತೆ ಹಾಕ್ಬೇಕಲ್ಲತ್ತೀನಿ. ಸಾಂಬಾರಂತೂ ಇನ್ನೂ ಕುದ್ದಿಲ್ರಿ, ಕುದ್ಲಿಕ್ಕೆ ಇಟ್ಟೀನಿ. ಈಗ ಮಸಾಲೆ ಎಲ್ಲ ರುಬ್ಕೊಂಬಂದೀನಿ ರೀ. ಇದು ಇಷ್ಟ ಮಸಾಲೆ ಹಾಕಿಬಿಡ್ತೀನಿ, ಮಿಕ್ಸಾಗಿ ಕುದ್ದು ಬಿಡ್ತದೆ.
ಶ್ರಮ.
ತತ್ತಿ ಪಲ್ಯ ಮಾಡೋದಂತೂ ಆಗ್ಯದ್ರಿ. ತತ್ತಿ ಪಲ್ಯದ ಕೂಡ ಅಂತೂ ಬಿಸಿ ರೊಟ್ಟಿ ಮಾಡೀನಿ.
ಹಾಂ.